Hello friends, welcome to our YouTube channel. ನೋಡಿ, ರಾಜ್ಯಾದ್ಯಂತ ಈ ಒಂದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ Free coaching exam ಏನು ಕಂಡಕ್ಟ್ ಮಾಡ್ತಾರೆ, U P S C, K P S C and P S I ಈ ಬೇರೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ಇವರು ಕಳಿಸ್ತಾರೆ. Particularly U P S C ಮತ್ತು ಕೆ ಪಿ ಎಸ್ ಸಿಗೆ ಅವರು ಫೋಕಸ್ ಮಾಡ್ತಾರೆ. ಆ್ಯಂಡ್ ಅವರು ಮೊದಲೇ ನೋಟಿಫಿಕೇಷನ್ ಕಳಿಸ್ದಂಗೆ ಈಗ ಕೆ ಇ ಎದವ್ರ ಕಡೆಯಿಂದ ಎಕ್ಸಾಮ್ನ ಕಂಡಕ್ಟ್ ಮಾಡ್ತಿದ್ದಾರೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ. ಓಕೆ, ಸೊ ನೋಟಿಫಿಕೇಶನ್ ಬಂದಿದ್ದು ಇಪ್ಪತ್ತಾರು ಐದು ಎರಡು ಸಾವಿರದ ಇಪ್ಪತ್ತೈದು. ಯಾರ್ಯಾರೆಲ್ಲ ಫೈನಲ್ ಇಯರ್ ಡಿಗ್ರಿ ಇದ್ದವರು, ಡಿಗ್ರಿ ಮುಗ್ದವರು ಅಪ್ಲೈ ಮಾಡಿದ್ರಿ ಯು ಪಿ ಎಸ್ ಸಿ ಮತ್ತು K P S C, K S ಈ ಕನಸುಗಳನ್ನ ಇಟ್ಕೊಂಡು ಮತ್ತು ಈವನ್ ಬ್ಯಾಂಕಿಂಗ್ ಪರೀಕ್ಷೆಗಳನ್ನು ಒಂದು ದೃಷ್ಟಿಕೋನದೊಳಗೆ ಇಟ್ಕೊಂಡು ತರಬೇತಿಗೆ ಹಿಂದುಳಿದ ವರ್ಗಗಳ ಅಭ್ಯರ್ಥಿಗಳನ್ನು ನಿಯೋಜನೆಗೆ ಸಂಬಂಧಿಸಿದಂತೆ ಪ್ರವೇಶ ಪರೀಕ್ಷೆಯನ್ನು ನಡೆಸಿ ಅಂಕ ಪಟ್ಟಿಗಳನ್ನು ಇದನ್ನು ಡಿಕ್ಲೇರ್ ಮಾಡ್ತಾರೆ. ಅದರ ಆಧಾರದ ಮೇಲೆ ನಿಮಗೆ I A S coaching ಕೊಡಿಸ್ಬೇಕು, ಕೆ ಎ ಎಸ್ ಕೊಡಬೇಕು ಅನ್ನೋದನ್ನು ನಿರ್ಧಾರ ಮಾಡ್ತಾರೆ. ಸೊ ಈ ಒಂದು ಎಕ್ಸಾಮ್ ಡೇಟ್ ಬಂದಿದೆ ಗೈಸ್, ಯಾವಾಗಿದೆ? ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಶನಿವಾರದಂದು ನಿಮಗೆ ಇದರ ಎಕ್ಸಾಮ್ ಇರ್ತದೆ. ಆ್ಯಂಡ್ ನೀವು ಎಲ್ಲೆಲ್ಲಿ ಧಾರವಾಡ, ಕಲಬುರ್ಗಿ, ಈ ಒಂದು ಬೆಂಗಳೂರು ಕೆಳಗಿನ ಈ ಒಂದು ಎಕ್ಸಾಮ್ ಸೆಂಟರ್ಗಳಲ್ಲಿ, ಕೇಂದ್ರಗಳಲ್ಲಿ ಈ ಪರೀಕ್ಷೆಯನ್ನು ನಡೆಸಲಾಗ್ತದೆ. I hope ನೀವೆಲ್ಲರೂ ಪ್ರಿಪೇರ್ ಆಗಿದ್ದೀರಿ, ರೆಡಿ ಆಗಿದ್ದೀರಿ ಅಂತ. ಇದರೊಳಗೆ ಎಕ್ಸಾಮ್ ಪ್ಯಾಟರ್ನ್ ಹೆಂಗಿದೆ? ಸಾಮಾನ್ಯ ಅಧ್ಯಯನದ ನೂರು ಪ್ರಶ್ನೆಗಳನ್ನು ಕೇಳ್ತಾರೆ ಆ್ಯಂಡ್ ಅದಕ್ಕೆ ಒಟ್ಟು ನೂರು ಅಂಕಗಳಿರ್ತವೆ. ದಯವಿಟ್ಟು ಇದನ್ನು ಕ್ಲಿಯರಾಗಿ ಓದ್ಕೊಳ್ರಿ. ಏನಂದರೆ ಪ್ರವೇಶ ಪರೀಕ್ಷೆಯ ಪಠ್ಯಕ್ರಮವನ್ನು ಈ ವೇಳಾಪಟ್ಟಿಯೊಂದಿಗೆ ಪ್ರಕಟಿಸಲಾಗಿದೆ. ತಪ್ಪು ಉತ್ತರಗಳಿಗೆ ಋಣಾತ್ಮಕ ಮೌಲ್ಯಮಾಪನವಿರುವುದಿಲ್ಲ. ಇದನ್ನ ಇಂಪಾರ್ಟೆಂಟಾ? ನೆಗೆಟಿವ್ ಮಾರ್ಕಿಂಗ್ ಇಲ್ಲ, ಋಣಾತ್ಮಕ ಮೌಲ್ಯ ಮಾಪನ ಇರುವುದಿಲ್ಲ. ಅಂದ್ರೆ ನೀವು ತಪ್ಪು ಆನ್ಸರ್ ಹಾಕಕ್ಕೆ ಹೋಗಿ ತಪ್ಪು ಹಾಕಿದ್ರೆ ನೆಗೆಟಿವ್ ಮಾರ್ಕಿಂಗ್ ಇಲ್ಲ. ಹಂಡ್ರೆಡ್ ಹಂಡ್ರೆಡ್ಗೆ ಔಟ್ ಆಫ್ ಹಂಡ್ರೆಡ್ ಕ್ವಶನ್ಸ್ನ ನೀವು ಅಟೆಂಪ್ಟ್ ಮಾಡಿ ಬರಬಹುದು ಗೈಸ್. ಓಕೆ, ಆ್ಯಂಡ್ ನಿಮಗೆ ಆದಷ್ಟು ಬೇಗ ಇವನ್ ಈ ಹಾಲ್ ಟಿಕೆಟ್ನ ಕೂಡ ಬಿಡ್ತಾರೆ. ಒಂದು ಸರ್ತಿ ಸಿಲೆಬಸ್ ಏನು ಮಾಡ್ಬೋದು, ಉಳಿದಂಥ ಒಂದು ದಿನಗಳಲ್ಲಿ ಏನು ಮಾಡಬಹುದು ನಾವು ಅಂತ. ಕರೆಂಟ್ ಇವೆಂಟ್ಸ್ ನೋಡಿ, ನಿನ್ನೆ ಮೈನಾರಿಟಿ ಎಕ್ಸಾಮ್ ಆಗಿದೆ, ಮೈನಾರಿಟಿ ಡಿಪಾರ್ಟ್ಮೆಂಟ್ದು. ನಾನು ಈ ಕ್ವಶನ್ ಪೇಪರ್ ನೋಡ್ತಾ ಇದ್ದೆ guys, and around ten questions ನಿಮಗೆ ಮೆಂಟಲ್ ಎಬಿಲಿಟಿ ಕ್ವಶನ್ಸ್ನ ಕೇಳಿದ್ದಾರೆ. ಇದು ಕೂಡ U P S C K P S ಸಿಗೆ ಅವರಿಗೆ ಎರಡು ಪೇಪರ್ ಇತ್ತು. ಆಮೇಲೆ ಇನ್ನೊಂದು ಪೇಪರ್ ಬಗ್ಗೆನೂ ಕೂಡ ನಾನು ಸಪ್ರೇಟಾಗಿ ನಿಮಗೆ ವಿಡಿಯೋ ಮಾಡ್ತೀನಿ. ನಮ್ಮ ಪ್ರಬಂಧ ಪುಸ್ತಕದೊಳಗಿನ ಒಂದು ಪ್ರಬಂಧವನ್ನು ಡೈರೆಕ್ಟಾಗಿ ಅಲ್ಲಿ ಬಂದಿದೆ ಅಂದರೆ ಕೇಳಿದ್ದಾರೆ. So I am so glad ಅವರು ಕೇಳಿದ್ದಾರೆ ಅಂದರೆ ಸೊ ಅಚಾನಕ್ಕಾಗಿ ಕೇಳಿದ್ದಾರೆ ಆ್ಯಂಡ್ I expected, ನನಗೆ ಅನಿಸಿತ್ತು ಓಕೆ ಈ ಥರ, ಯಾಕಂದರೆ ಜಾಸ್ತಿ ನ್ಯೂಸ್ ಒಳಗಿರೋದ್ರಿಂದ. ಸೊ ಓಕೆ, ಅದ್ರ ಬಗ್ಗೆನೂ ನಾನು ನಿಮಗೆ ಸಪ್ರೇಟಾಗಿ ವಿಡಿಯೋ ಮಾಡ್ತೀನಿ. ಈ ಕ್ವಶನ್ ಪೇಪರ್ ನೋಡಿದರೆ, see the question paper length, questions length. ಇವತ್ತಿನ ಕ್ವಶನ್ ಪೇಪರ್ಗಳು ಬದಲಾಗ್ತಾ ಇದ್ದಾವೆ. ದಯವಿಟ್ಟು ಡೀಟೇಲ್ ಆಗಿ ಓದ್ರಿ. Already I have told n number of times, ಭಾಳ ಸರ್ತಿ ಹೇಳಿದ್ದೀನಿ ನಾನು ಇದ್ರ ಬಗ್ಗೆ. ಆಮೇಲೆ ನೋಡ್ರಿ, ಈ ಗಿಗ್ ವರ್ಕರ್ಸ್ ಬಗ್ಗೆ ಇದ್ಲ, ಇದು ಯಾವಾಗ ಈ ಕಾಯ್ದೆನ ಕರ್ನಾಟಕದೊಳಗೆ ಜಾರಿಗೆ ತಂದರು, ನಮ್ಮ ಯೂಟ್ಯೂಬ್ ಒಳಗೆ ಬೇಕಾದ್ರೆ ನೀವು ಚೆಕ್ ಮಾಡಿರಿ. ಇದನ್ನು ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ದೀನಿ just three months back. So ನಿಮಗೆ ವಿಡಿಯೋ ಸಿಗುತ್ತೆ. ಗಿಗ್ ವರ್ಕರ್ಸ್ಗೆ ಏನೇನು ಹಕ್ಕುಗಳದಾವೆ, ಏನೇನು ಇಲ್ಲ. ಸೊ ಅದಕ್ಕೆ ನಾನು ಅಗೇನ್ ಆ್ಯಂಡ್ ಅಗೇನ್ ಹೇಳ್ತೀನಿ ಗೈಸ್, ನ್ಯೂಸ್ ಪೇಪರ್ ಓದೋದನ್ನು ರೂಢಿ ಮಾಡ್ಕೊಳ್ರಿ. ಎಷ್ಟು ಕರೆಂಟ್ ಅಫೇರ್ಸ್ ಕ್ವಶನ್ ಅದಾವಲ್ಲ, ಇವು ಒಟ್ಟು ಕರೆಂಟ್ ಅಫೇರ್ಸ್ ಕ್ವಶನ್, ನೀವು ಇಂಥ ಕ್ವಶನ್ಸ್ಗಳನ್ನು one only, two only, one two three only ಈ ತರಹದ ಆಪ್ಷನ್ಸ್ ಇರುವಂಥ ಪ್ರಶ್ನೆಗಳೇ ಈ ಈ ಒಂದು ಕ್ವಶನ್ ಪೇಪರ್ ಒಳಗೂ ಕೂಡ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಈ ಥರದ ಕ್ವಶನ್ ಪೇಪರೇ ಇದ್ದಾವೆ. ಭಾಳ ಜನ ಅಭ್ಯರ್ಥಿಗಳಿಗೆ ಇದನ್ನು ಓದುವಷ್ಟು ಪೇಷನ್ಸ್ ಇರೋದಿಲ್ಲ. ಅದಕ್ಕೇ ಧಾರವಾಡ, ಬೆಂಗಳೂರು, ಕಲಬುರ್ಗಿ ಅಂತೇಳಿ ಕಾಂಪಿಟೇಟಿವ್ ಎಕ್ಸಾಮ್ ಬರುವಂಥ ನೂರು ಜನ ವಿದ್ಯಾರ್ಥಿಗಳಲ್ಲಿ ಹತ್ತು ಜನ ಮಾತ್ರ ಹೆಂಗೆ ಕ್ವಶನ್ ಬರ್ತಿದ್ದಾವೆ, ನಾನು ಹೆಂಗೆ ಓದಿದರೆ ಪಾಸ್ ಆಗ್ತೀನಿ, ಕಾಂಪಿಟೇಟಿವ್ ಎಕ್ಸಾಮ್ ಅಂದರೆ ಏನು ಆ್ಯಂಡ್ ಏನೇನೆಲ್ಲ ಮಾಡುವಂಥ ಅವಶ್ಯಕತೆ ಇದೆ ಅಂತ ವಿಚಾರ ಮಾಡ್ತಾರೆ. ಉಳ್ಕಿದ ನೈಂಟಿ ಪರ್ಸೆಂಟ್ ಪೀಪಲ್ ಡೆಫಿನೆಟ್ಲಿ ಅವರು ಸೀರಿಯಸ್ ಆಗಿ ಓದೋದಿಲ್ಲ, ಓನ್ಲಿ ಟೈಮ್ ಪಾಸ್ ಮಾಡ್ತಾರೆ. ಆಮೇಲೆ ಯಾವಾಗ ಎಕ್ಸಾಮ್ ಬರ್ತದೆ ಅವಾಗ ನೋಡೋನು ಅಂತ ವಿಚಾರ ಮಾಡ್ತಾರೆ. ನೋ, ಆ ಥರ ಮಾಡಿದರೆ ನೀವು ಯಾವತ್ತೂ ಪಾಸ್ ಆಗೋದಿಲ್ಲ ಗೈಸ್. ಯಾವ ಥರದ ಪ್ಯಾಟರ್ನಲ್ಲಿ ಎಕ್ಸಾಮ್ ಬರ್ತಿದೆ ಅನ್ನೋದನ್ನು ಮಾತ್ರ ನಾನು ನಿಮಗೆ ಹೇಳ್ತಿದ್ದೀನಿ. ಇವೆಲ್ಲ ನ್ಯೂಸ್ ಒಳಗಿದ್ದಿದ್ದು. ಓಕೆ ನೋಡಿ, revised reservation roster issue by the Karnataka government twenty twenty five, which one of the following statement is correct? Okay, general ಮೆರಿಟ್ಗೆ ಎಷ್ಟು, ಒ ಬಿ ಸಿಗೆ ಎಷ್ಟು, ಅದನ್ನು ಏನು ರಿವೈಸ್ ಮಾಡಿದ್ದಾರೆ, ಎಲ್ಲ current affairs maximum to maximum ಕ್ವಶನ್ಸ್ನ current affairs ಕ್ವಶನ್ಸ್ನ ನಿಮಗೆ ಕೇಳಿದ್ದಾರೆ. ಈಗ ನಿಮಗೆ ಉಳಿದಿರುವಂಥ ದಿನಗಳಲ್ಲಿ ಮ್ಯಾಕ್ಸಿಮಮ್ ಕ್ವಶನ್ಸ್ಗಳನ್ನು ಕರೆಂಟ್ ಅಫೇರ್ಸ್ ಏನು ಕೇಳಿದ್ದಾರೆ ಅದ್ರ ಬಗ್ಗೆನೇ ಓದ್ಕೊಡ್ರಿ, ಕರೆಂಟ್ ಅಫೇರ್ಸ್ನೇ ರಿವಿಷನ್ ಮಾಡಿರಿ. ಎಷ್ಟ್ರದ್ದು ಮಾಡಬೇಕು ಅಂದರೆ ಒಂದು ವರ್ಷದ ಕರೆಂಟ್ ಅಫೇರ್ಸ್ ಕ್ವಶನ್ಸ್ನ, ಕರೆಂಟ್ ಅಫೇರ್ಸ್ ಮ್ಯಾಗ್ಝಿನ್ಸ್ ನಿಮ್ಮ ಹತ್ರ ಏನಿದಾವೆ, ಇಷ್ಟು ದಿನ ಏನು ಓದಿರಿ ಅದ್ರ ಬಗ್ಗೆನೇ ಫೋಕಸ್ ಮಾಡಿರಿ. History current affairs related, geography current affairs related, ecology current affairs related, economy current affairs related, ಇದನ್ನು ವರ್ಷಾನುಗಟ್ಟಲೆ ನಾನು ಹೇಳ್ತಾನೆ ಬಂದಿದ್ದೀನಿ. ವಿದ್ಯಾರ್ಥಿಗಳು ಯಾರು ತಲೆಯೊಳಗೆ ಹಾಕೊಂಡಿದ್ದಾರೆ ಅವರು ಟಾಪರ್ಸ್ ಕೂಡ ಆಗಿದ್ದಾರೆ, ಅದಕ್ಕೆ ನಮ್ಮ ಫಸ್ಟ್ ರ್ಯಾಂಕ್ ಕೂಡ ಬಂದಿದ್ದಾರೆ. ನೋಡಿ, ಗ್ರೇಟರ್ ಬೆಂಗಳೂರು ಆಡಳಿತ ಕಾಯ್ದೆ ಎರಡು ಸಾವಿರದ ಇಪ್ಪತ್ನಾಲ್ಕು ರೀಸೆಂಟ್ಲಿ ಗ್ರೇಟರ್ ಬೆಂಗಳೂರು ಅಂತ ಮಾಡಿ ಐದು ಬೆಂಗಳೂರಿನ ಡಿವಿಷನ್ ಏನು ಮಾಡಿದ್ದಾರೆ ಅದ್ರ ಬಗ್ಗೆ ನಿಮಗೆ ಕ್ವಶನ್ ಬಂದಿದೆ. ಸಿ, ಪ್ರಾಕ್ಟಿಕಲಿ ಒಂದು ವಾರ, ಎರಡು ವಾರ, ಮೂರು ತಿಂಗಳು ಹಿಂದೆ, ಎರಡು ತಿಂಗಳು ಹಿಂದಿನ ಕ್ವಶನ್ಸ್ನ ಕೇಳಿದ್ದಾರೆ. ಎಲ್ಲ ಕ್ವಶನ್ಸ್ಗಳು Green Hydrogen Certification Scheme of India very important. ನೋಡ್ರಿ ಆಪ್ಷನ್ಸ್ ನೋಡ್ರಿ, one only, one two only, two three only, one two three only, none of the above. ಈ ಥರ ಆಪ್ಷನ್ಸ್ಗಳ ಪ್ರಶ್ನೆಗಳು ಇವತ್ತು ಬರ್ತಿದ್ದಾವೆ ಗೈಸ್. ದಯವಿಟ್ಟು ಶಾರ್ಟ್ ಮಾರ್ಗಗಳನ್ನು ಹುಡ್ಕಳಕ್ಕೆ ಹೋಗಬೇಡ್ರಿ. Okay, Operation Kangar, okay, again ಒಂದು ಏನು ಕರೆಂಟ್ ಅಫೇರ್ಸಲ್ಲಿರುವಂಥ ಒಂದು ವಿಷಯ. ಓಕೆ, ಆ್ಯಂಡ್ ಸ್ವಾಮಿತ್ವ, ಇವೆಲ್ಲ ಯೋಜನೆಗಳ ಬಗ್ಗೆ ಇದರೆಲ್ಲದ್ರ ಬಗ್ಗೆನೂ ನಾನು ಕ್ಲಾಸ್ ಮಾಡಿದ್ದೀನಿ. ಕರೆಂಟ್ ಅಫೇರ್ಸ್ ಡೀಟೇಲ್ ಆಗಿ ಮಾಡ್ತೀನಿ, ಭಾಳ ಜನ ಅದನ್ನು ಫಾಲೋ ಮಾಡೋದಿಲ್ಲ ಗೈಸ್. ನ್ಯೂಸ್ ಪೇಪರ್ ಒಳಗೂ ಕೂಡ ಬಂದಿದೆ ಸೆಲ್ಫ್ ರಿಲಯಂಟ್ ಇಂಡಿಯಾ ಪ್ರತಿ ಸರ್ತಿ ಇವತ್ತಿನ ಪೇಪರ್ ಒಳಗೂ ಬಂದಿದೆ. ಇವತ್ತು ಕೂಡ ನಾನು ಪೇಪರ್ ಅನಾಲಿಸಿಸ್ ಮಾಡಬೇಕಾದ್ರೆ ಇದನ್ನು ಕೂಡ ಹೇಳ್ತೀನಿ ನಿಮಗೆ. ಓಕೆ, ಸ್ಟ್ರಾಟಜಿ ಹೆಂಗೆ ಮಾಡಬೇಕು ಅಂದರೆ have a patience, hundred question ಓದಬೇಕು. ಓಕೆ, ಆಮೇಲೆ ಕರೆಂಟ್ ಅಫೇರ್ಸ್ ಉಳಿದಿರುವಂಥ ದಿನದಲ್ಲಿ ಕರೆಂಟ್ ಅಫೇರ್ಸ್ನ ಓದ್ರಿ. ಅದ್ರ ಜೊತೆಗೆ ಮೆಂಟಲ್ ಎಬಿಲಿಟಿ ನೀವು ಪ್ರಾಕ್ಟೀಸ್ ಮಾಡಿಲ್ಲ ಏನಪ್ಪ ಅಂದರೆ every day one hour mental ಎಬಿಲಿಟಿನ ನೀವು ಪ್ರಾಕ್ಟೀಸ್ ಮಾಡ್ಬೋದು. ರೆಸ್ಟ್ ಆಫ್ the time ನೀವು ಕರೆಂಟ್ ಅಫೇರ್ಸ್ ಓದಲಿಕ್ಕೇ ನಿಮ್ಮ ಎಫರ್ಟ್ನ ಹಾಕ್ರಿ. ಪಾಲಿಟಿ ಇಂದ ಒಂದು ಹತ್ತು ಕ್ವಶನ್ ಬಂದಿದ್ದಾವೆ, ಈವನ್ ಜಾಗ್ರಫಿಯಿಂದ ಒಂದು ಹತ್ತು ಹನ್ನೆರಡು ಕ್ವಶನ್ ಬಂದಿದ್ದಾವೆ, ಆ್ಯಂಡ್ ಎಕನಾಮಿಯಿಂದ ಒಂದು ಎಂಟು ಹತ್ತು ಕ್ವಶನ್ ಬಂದಿದ್ದಾವೆ, ಆ್ಯಂಡ್ ಮೆಂಟಲ್ ಎಬಿಲಿಟಿ ಜಾಸ್ತಿ ಕೇಳಿದ್ದಾರೆ. ಓಕೆ, ಒಂದು fifteen plus mental ability question ಕೇಳಿದ್ದಾರೆ. ಸೈನ್ಸಿಂದ ಒಂದು ಹತ್ತು ಕ್ವಶನ್ ಬಂದಿದ್ದಾವೆ. Okay, history, polity, economy, geography, ecology, science. See orange economy ನೀವು ನೋಡ್ರಿ, ನಾ ಇದ್ರ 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 ಇದನ್ನ ಸಪ್ರೇಟ್ ಆರೆಂಜ್ ಎಕನಾಮಿ ಅಂತಲೇ ಎಕನಾಮಿಕ್ಸ್ ಕ್ಲಾಸ್ ಮಾಡೀನಿ. Okay, very very important. Orange economy ಅಂದರೆ ಏನು, ಎಲ್ಲಿಂದ ಈ ಕಾನ್ಸೆಪ್ಟ್ ಬಂತು, ಇದನ್ನು ಬೇಕಾದ್ರೆ ನಾನು ಗ್ರೂಪ್ ಒಳಗೆ ಹಾಕ್ತೀನಿ ನಿಮಗೆ. ಓಕೆ, ಪ್ರೂಫ್ಗಾಗಿ ನೋಡಿ. ಕಿತ್ತಳೆ ಆರ್ಥಿಕತೆ, ಇವತ್ತು ಬಾಲಿವುಡ್ ಮೂವೀಸ್ ಏನಿದ್ದಾವೆ ಅಲ್ಲಿ ಹೊಸ ಹೊಸ ಇನೋವೇಷನ್ ಬರ್ತಿದ್ದಾವೆ ಆ್ಯಂಡ್ ಹೊಸ ಜಾಬ್ ಕ್ರಿಯೇಟ್ ಮಾಡ್ತಿದ್ದಾರೆ. Okay, and an economy driven by cultural, creative and intellectual property based industries, ಇದನ್ನು ನಾವು ಈ ಆರೆಂಜ್ ಎಕನಾಮಿ ಅಂತ ಕರಿತೀವಿ ಗೈಸ್. ನೋಡಿ ನೀವು ಪ್ಯಾರಾ ಈವನ್ ಈ ಒಂದು ಪಿ ಪಿ ಡಿ ಇದು ಕೂಡ ನ್ಯೂಸ್ ಒಳಗಿರುವಂಥ ಒಂದು ವಿಷಯ. ಓಕೆ, ಆ್ಯಂಡ್ ನಾನು ಭಾಳಷ್ಟು ಕರೆಂಟ್ ಅಫೇರ್ಸ್ ವಿಷಯ ನೋಡಿದ್ದೀನಿ. ಈ ಎಥೆನಾಲ್ ನಮ್ಮ ವಿಡಿಯೋದೊಳಗೆ ನೋಡ್ರಿ, ನಮ್ಮ ಚಾನಲ್ ಒಳಗೆ ನೋಡ್ರಿ, E ethanol and E twenty ethanol ಬಗ್ಗೆ ಸಪ್ರೇಟಾಗಿ ವಿಡಿಯೋ ಮಾಡಿದ್ದೀನಿ. ಆ್ಯಂಡ್ ಭಾಳ ಜನ ಯಾರು ನೋಡ್ತಿರೋ I am sure ನಿಮಗೆ ತುಂಬ ಉಪಯೋಗ ಆಗುತ್ತೆ ಗೈಸ್. ನಾನು ಅದನ್ನು ಡೈಲಿ ಮಾಡಿರ್ತೀನಿ. ಅದ್ಮೇಲೆ global space exploration summit very important, ಎರಡು ಸಾವಿರದ ಇಪ್ಪತ್ತೈದರೊಳಗಾಗಿದ್ದು ನೋಡ್ರಿ. Most of the question current affairs ಬಂದಿದ್ದಾವೆ ಗೈಸ್. ಓಕೆ, ಲೈಫ್ I Ideas for life I okay ಅನ್ನುವಂಥ ಒಂದು ಹೊಸ initiative India started in G twenty summit. So very very important things. ನಾನು ಆಲ್ರೆಡಿ ಇವಕ್ರ ಬಗ್ಗೆ ಎಲ್ಲ ಕ್ಲಾಸ್ ಮಾಡಿದ್ದೀನಿ, ನೀವು ನೋಡ್ರಿ ಒಂದು ಸರ್ತಿ. ಓಕೆ, ಹಾಟ್ ಸ್ಪಾಟ್ಸ್ ಎಲ್ಲೆಲ್ಲದವು ಇಂಡಿಯಾದಾಗ, N C R T question. Okay, and ಇಲ್ಲಿ ಕೆಲವೊಂದಿಷ್ಟು geography and green tribunal, national green tribunal. ನೀವು ನೋಡ್ರಿ, ಮೂರು ದಿನದ ಹಿಂದೆನೆ ನಾವೊಂದು ಕ್ವಶನ್ ಹಾಕಿ ನಮ್ಮ ಟೆಲಿಗ್ರಾಮ್ನಾಗ, ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ ಆ್ಯಕ್ಟ್ ಮಾಡಿದ್ದು ಎರಡು ಸಾವಿರದ ಹತ್ತು. ಯಾಕೆ ಹಾಕಿನಂತೂ ಹೇಳ್ತೀನಿ ಕೇಳ್ರೆ. ರೀಸೆಂಟ್ಲಿ ಕರ್ನಾಟಕದೊಳಗೆ ಈ ಒಂದು ಏನದು ಶಿವಮೊಗ್ಗದ ಹತ್ರ ವೆಸ್ಟರ್ನ್ ಘಾಟ್ಸ್ ಒಳಗೆ ಈ ಒಂದು ಏನು ಹೈಡ್ರೋ ಎಲೆಕ್ಟ್ರಿಸಿಟಿ ಪ್ರೊಡಕ್ಷನ್ ಮಾಡಲಿಕ್ಕೆ ಭದ್ರಾ ಮೇಲ್ದಂಡೆ ಇದ್ಲ, ಅಲ್ಲೆಲ್ಲ ಒಂದು ಹೈಡ್ರೋ ಎಲೆಕ್ಟ್ರಿಸಿಟಿ ಅಂದರೆ ಈ ಒಂದು ನೀರಿನಿಂದ ಏನು ಎಲೆಕ್ಟ್ರಿಸಿಟಿನ ಪ್ರೊಡಕ್ಷನ್ ಮಾಡ್ತಾರೆ, ಅದ್ರ ಸಂಬಂಧ ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ ಏನು ಮಾಡಿದೆ, ನೋಟಿಸನ್ನು ಕಳಿಸಿದೆ. ಇದ್ರ ಬಗ್ಗೆ ಡೀಟೇಲ್ ಆಗಿ ನಾನು ಹೇಳಿದ್ದೀನಿ ನೋಡ್ರಿ, ಎಲ್ಲಿ ಆ್ಯಕ್ಟ್ ಯಾವಾಗ ಕ್ರಿಯೇಟ್ ಆಯಿತು ಏನು ಎಲ್ಲ ಕ್ವಶನ್ನು ಹಾಕಿದ್ದೀನಿ, ಇದನ್ನೇ ಕ್ವಶನ್ ಹಾಕಿದ್ದೀನಿ. Okay, and joint forest management J M F ಏನು ಇದ್ರ ಬಗ್ಗೆ. ಸೊ ಡೀಟೇಲ್ ಆಗಿ ಇವಕ್ರ ಬಗ್ಗೆ ಎನ್ ಸಿ ಆರ್ ಟಿ ಬುಕ್ಗಳಿಗಿದ್ದಾವೆ ಆ್ಯಂಡ್ ಯಾವಾಗ ಯಾವಾಗ ಬಂದಿರ್ತವೆ ಅವಾಗ ನಾನು ಹೇಳಿದ್ದೀನಿ ಇದನ್ನು. ಆ್ಯಂಡ್ ಇದು ಐತ್ಲಾ ದೀಪ್ಲೋರ್ ಬೀಲ್ ಲೇಕ್ ಇದು. ಸೊ ಇದ್ರ ಬಗ್ಗೆ ಕೂಡ ನಾನು ಎರಡು ದಿನದ ಹಿಂದೆನೇ ಕ್ಲಾಸ್ ಮಾಡಿದ್ದೀನಿ. ಇದು ತೊಂಬತ್ನಾಲ್ಕನೆಯ ಒಂದು ರಾಮ್ಸರ್ ಸೈಟ್ ಕೂಡ ಆಗಿದೆ ಗೈಸ್, ಬಿಹಾರದೊಳಗಿದೆ. ಓಕೆ, ಸೊ ನೋಡಿ ನೀವು ಇವಕ್ರನ್ನ ಎಲ್ಲ ಕರೆಂಟ್ ಅಫೇರ್ಸ್ ಇರ್ತವೆ. ಪರ್ಟಿಕ್ಯುಲೇಟ್ ಮ್ಯಾಟರ್ ಬಗ್ಗೆ ಭಾಳ ಸರ್ತಿ ಹೇಳಿದ್ದೀನಿ. ಎದಕ್ಕೆ ನನಗೆ ಅದಕ್ಕೆ ಗೊತ್ತಿರ್ತವೆ ಅಂದರೆ ಇವೆಲ್ಲ ನ್ಯಾಷನಲ್ ಪಾರ್ಕು ಕೂಡ ರೀಸೆಂಟ್ಲಿ ನ್ಯೂಸ್ ಒಳಗಿದ್ದಿವೆ. ಓಕೆ, ಆ್ಯಂಡ್ ಯಾಕೆ ಗೊತ್ತಿರ್ತವೆ ಅಂದರೆ ಎವ್ರಿ ಡೇ ನಾನು ತ್ರೀ ನ್ಯೂಸ್ ಪೇಪರ್ಸ್ ಅದನ್ನು ಸುಮ್ಮನೆ ಓದಂಗಿಲ್ಲ, ಬಟ್ ಅನಲೈಸ್ ಮಾಡಿ ಕ್ಲಾಸ್ ಮಾಡ್ತೀನಿ ನಿಮಗೆ ಓದಿ. And that's why I know these things very well. Okay, ನನಗೆ ಯಾಕೆ ಗೊತ್ತಿದ್ದಾವೆ ಅಂದರೆ ಇದ್ರ ಸಂಬಂಧನೇ ಗೊತ್ತಿದ್ದಾವೆ ಗೈಸ್. ನೋಡಿ, ಎಲ್ಲ current affairs question, most of the questions are current affairs question. Basel convention very important. Okay, trans boundary movement of hazardous wastes, ನೀ recently it was in news. Basel convention ಒಂದು ಬ್ಯಾಂಕ್ ಸಂಬಂಧಿದೆ. And see very nice questions were set, ತುಂಬ ಚೆನ್ನಾಗಿ ಇರುವಂಥ ಕ್ವಶನ್ಸ್ನ ತೆಗೆದಿದ್ದಾರೆ. And this is the way ಇವತ್ತು ಕ್ವಶನ್ ಪೇಪರ್ ಬರ್ತಾ ಇದೆ ಗೈಸ್. ಹೀಗೇನೆ ನೀವು ಕೂಡ ಪ್ರಿಪೇರ್ ಮಾಡಬೇಕು. ನಿಮಗೆ ಈ ಒಂದು ಒಂದು ಅಡ್ವೈಸ್ನ ನಾನು ಕೊಡಬೇಕಾಗಿತ್ತು. ಒಂದನೇದು, ಹಂಡ್ರೆಡ್ ಕ್ವಶನನ್ನು ತಪ್ಪದೆ ಎಲ್ಲರೂ ಓದಬೇಕು. ಮ್ಯಾಕ್ಸಿಮಮ್ ಕ್ವಶನ್ಸ್ ನಿಮಗೆ ಬರೋದನ್ನು ಆನ್ಸರ್ ಮಾಡಿರಿ, ನೆಗೆಟಿವ್ ಮಾರ್ಕಿಂಗ್ ಇಲ್ಲ, ಧೈರ್ಯದಿಂದ ಎಕ್ಸಾಮಿನೇಷನ್ ಹಾಲಿಗೆ ಹೋಗ್ರಿ. ಆ್ಯಂಡ್ ಇನ್ನೊಂದು, ಬಹಳ ಜನ ನಾನು ಬರೀ ಎಕ್ಸಾಮ್ ಸ್ಟ್ರಾಟಜಿ ಹೇಳೋದಷ್ಟೇ ಅಲ್ಲ, ನಿಮಗೆ ಕೊಡ್ತಾ ಇರುವಂಥ ದುಡ್ಡು, ನಾಳೆ ನೀವು ಸೆಲೆಕ್ಷನ್ ಆದ್ರಿ ಅಂದರೆ ನಿಮಗೆ ಕೊಡ್ತಾ ಇರುವಂಥ ದುಡ್ಡು ಟ್ಯಾಕ್ಸ್ ಪೇಯರ್ ದುಡ್ಡು, ದಯವಿಟ್ಟು ಯಾರೂ ಅದನ್ನು ಮಿಸ್ಯೂಸ್ ಮಾಡ್ಕೋಬೇಡ್ರಿ. It's my humble request. ಯಾಕಂದರೆ ಇವತ್ತು ನೀವೇನಾದರೂ ಅದರೊಳಗೆ ಪಾಸಾಗಿ ಅದರ ಸರಿಯಾದ ಉಪಯೋಗವನ್ನು ತಗೊಳ್ಳಿಲ್ಲ ಅಂದರೆ ಎಷ್ಟೋ ಜನ ಯುವಕ ಯುವತಿಯರಿದ್ದಾರೆ, ಯಾವುದೋ ಹಳ್ಳಿಯೊಳಗೆ ಕೂತು ಏನೋ ಮಾಡಬೇಕು ಅಂತ ಇದೆ, ಅವ್ರಿಗೆ ಎಕ್ಸಾಮ್ ಬರೆಯೋಕ್ಕೂ ಅವಕಾಶ ಸಿಕ್ಕಿಲ್ಲ. ಆಮೇಲೆ ನಾವು ಅವರು ನಾಳೆ ಡೆಲ್ಲಿ, ಬೆಂಗಳೂರು, ಧಾರವಾಡಕ್ಕೆ ಬರಲಿಕ್ಕೂ ಅವಕಾಶ ಸಿಗೋದಿಲ್ಲ. This is so unfortunate. But ಯಾರಿಗೆ ಅವಕಾಶ ಸಿಗ್ತದೋ ಅವರು ದಯವಿಟ್ಟು ಮಿಸ್ಯೂಸ್ ಮಾಡ್ಕೋಬೇಡ್ರಿ. ಯಾಕಂದರೆ it's a golden opportunity. ಯಾವ ರಾಜ್ಯದೊಳಗೂ ಸರ್ಕಾರ ಆಗಲಿ ಅಥವಾ ಸೋಷಿಯಲ್ ವೆಲ್ಫೇರ್ ಆಗಲಿ ಇಷ್ಟು ಸಪೋರ್ಟನ್ನು ವಿದ್ಯಾರ್ಥಿಗಳಿಗೆ ಮಾಡೋದಿಲ್ಲ. ಆದರೆ ನಮ್ಮ ರಾಜ್ಯದೊಳಗೆ ಮಾಡ್ತಿದ್ದಾರೆ ಅಂದರೆ I hope ನೀವು ಯಾರು ವಿದ್ಯಾರ್ಥಿಗಳು, ನಮ್ಮ ವಿದ್ಯಾರ್ಥಿಗಳು ಇದನ್ನು ಮಿಸ್ಯೂಸ್ ಮಾಡ್ಕೊಳ್ಳೋದಿಲ್ಲ ಅಂತ ನಾನು ಅನ್ಕೋತೀನಿ. ಆ್ಯಂಡ್ ಸರಿಯಾಗಿ ಉಪಯೋಗ ಮಾಡ್ಕೊಳ್ರಿ and get select to this. And see, eighteen fifty seven revolt ಬಗ್ಗೆ ಕೂಡ ಕ್ವಶನ್ ಬಂದಿದ್ದಾವೆ. History, polity, economy, geography and most of them are current affairs. Okay, ಅದಕ್ಕೆ ನಾನು ವಿಡಿಯೋ ಮಾಡಬೇಕಾಯ್ತು. ಕರೆಂಟ್ ಅಫೇರ್ಸ್ನ ಕರೆಕ್ಟಾಗಿ ಓದ್ಕೊಳ್ರಿ, ಅನಾಲಿಟಿಕ್ ಆಗಿ ಓದ್ಕೊಳ್ರಿ. One only, one two three only, two three only ಅನ್ನುವಂಥ ಒಂದು ಕ್ವಶನ್ಸ್ಗಳು ಬರ್ತಾ ಇದ್ದಾವೆ. ಓಕೆ, ಆದ್ದರಿಂದ ವೆರಿ ವೆರಿ ಇಂಪಾರ್ಟೆಂಟ್. ಈವನ್ ನಾನು land mark supreme court judgment ಬಗ್ಗೆ ವಿಡಿಯೋನ ಮಾಡಿದ್ದೀನಿ, ಅದ್ರ ಬಗ್ಗೆ ಕೂಡ ನಿಮಗೆ ಕ್ವಶನ್ನ ಕೇಳಿದ್ದಾರೆ. ಇನ್ನೂ ಯಾವ್ಯಾವ ಉಳಿದಿದಾವ ಅವಕ್ಕೂ ಎಲ್ಲ ವಿಡಿಯೋನೂ ಮಾಡ್ತೀನಿ, don't worry about it. And definitely ಇವೆಲ್ಲ ನಿಮಗೆ ತುಂಬಾ ತುಂಬಾ ಹೆಲ್ಪ್ಫುಲ್ ಆಗ್ತವೆ ಗೈಸ್. ನಿಮಗೆ ಹೆಲ್ಪ್ ಮಾಡೋದಕ್ಕೆ ನನಗೆ ಫುಲ್ಲು ಮಜಾ ಬರ್ತದೆ. ಆ್ಯಂಡ್ ಇದನ್ನು ಓದ್ರಿ. ಈವನ್ ಎಸ್ ಎ ಪೇಪರ್ನ್ಯಾಗ ಏನೇನು ಕ್ವಶನ್ ಕೇಳ್ಯಾರ ಮೈನಾರಿಟಿ ಎಕ್ಸಾಮ್ನಾಗ ಅದನ್ನು ಹೇಳ್ತೀನಿ. ನಮ್ಮ ಪ್ರಬಂಧ ಪುಸ್ತಕದಿಂದ ಹೆಂಗೆ ಬಂದಿದ್ದಾವೆ ಅನ್ನೋದನ್ನು ಕೂಡ ಹೇಳ್ತೀನಿ. ಯಾರಿಗೆ ಪ್ರಬಂಧ ಪುಸ್ತಕ ಬೇಕೋ ನೀವು ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು guys. Okay, seven eight nine two zero eight six one seven eight ಈ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿರಿ. ಆನ್ಲೈನ್ ಕ್ಲಾಸ್ನು ತೊಗೋಬೋದು ಆ್ಯಂಡ್ ಎಸ್ ಎ ಬುಕ್ನು ತೊಗೋಬೋದು. ಆ್ಯಂಡ್ ಈ ಥರ ನೀವು ಸ್ಟ್ರಾಟಜಿ ಮಾಡಿದರೆ ಲೈಕ್ ಓವರ್ ಆಲ್ ಆಗಿ ಯಾವ ಸಬ್ಜೆಕ್ಟಿಂದ ಕ್ವಶನ್ ಬರ್ತಿದ್ದಾವೆ ಒಂದು ರಫ್ ಐಡಿಯಾ ನಿಮಗಿರಬೇಕು. ಎಕ್ಸಾಮಿನೇಷನ್ ಹಾಲ್ನ ಹೋಗಿ ನೀವು ಶಾಕ್ ಆಗಂಗಿಲ್ಲ ಗೈಸ್. ಸೊ ಇದ್ರ ಮೇಲೆ ನೀವು ಫೋಕಸ್ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ್ಯಂಡ್ ಆದಷ್ಟು ಬೇಗ ನಾನು ಸಬ್ಜೆಕ್ಟ್ ವೈಸ್ ಟೆಸ್ಟ್ ಸೀರೀಸನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಸಪ್ತಾಪುರದಲ್ಲಿ ಏನು ನಾವು ಸೆಂಟರ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಅಲ್ಲಿ ಹೋದ್ಮೇಲೆ ಡಿಸೆಂಬರಲ್ಲಿ ಫಸ್ಟ್ ವೀಕ್ ಒಳಗೇ ನಿಮಗೆ ಈ ಒಂದು ಸಬ್ಜೆಕ್ಟ್ ವೈಸ್ ಕ್ವಶನ್ ಪೇಪರ್ ಸಿಗ್ತವೆ. ಆ್ಯಂಡ್ ಅಲ್ಲಿ ಇಂಥವೇ ಕ್ವಶನ್ ಕೊಟ್ಟು ನಾನು ನಿಮಗೆ ಎಕ್ಸಾಮ್ನ ಕಂಡಕ್ಟ್ ಮಾಡ್ತಿದ್ದೀವಿ. ಆ್ಯಂಡ್ ಯಾರಿಗೆ ಮಾಡಲೇಬೇಕು, ನಾನು ಪಾಸ್ ಆಗಲೇಬೇಕು ಅಂತ ಇದೆ, you can come and attend guys. And Saturday ಇದೇ ಶನಿವಾರ ಹದಿನೈದನೇ ನವಂಬರ್ ರಂದು ನಡೀತಾ ಇರುವಂಥ ಒಂದು ಎಕ್ಸಾಮ್ಗೆ ನಿಮಗೆಲ್ಲರಿಗೂ ಕೂಡ ಆಲ್ the best. ನೆನಪಿಟ್ಕೊಳ್ರಿ, have a patience and read all hundred questions, attempt ಮಾಡಿರಿ ಮ್ಯಾಕ್ಸಿಮಮ್. ಓಕೆ, ಗೊತ್ತಿಲ್ಲದೆ ಇರೋದನ್ನು ವಿಚಾರ ಮಾಡಿ ಅಟೆಂಪ್ಟ್ ಮಾಡಿರಿ. ಸುಮ್ಮ ಸುಮ್ಮನೆ ಹಂಡ್ರೆಡ್ ಅಟೆಂಪ್ಟ್ ಮಾಡೋದಿನತ್ ಯಾವ್ದು ಬೇಕಾದ ಮನ್ಸಿಗೆ ಬಂದಂಗೆ ಹಾಕಬೇಡ್ರಿ. ಆ್ಯಂಡ್ ಥಿಂಕ್ ಲಾಜಿಕಲಿ ಆನ್ಸರ್ ಮಾಡಿ ಬರ್ರಿ. ಓಕೆ, ಸೊ I hope ಉಳಿದಿರುವಂಥ ದಿನಗಳನ್ನು ಟೆನ್ಷನ್ ತೊಗೊಳಂಗಿಲ್ಲ. ಮತ್ತು ಟೆನ್ಷನ್ ತೊಗೊಂಡ್ರೆ ಎಲ್ಲ ತಪ್ಪು ತಪ್ಪು ಮಾಡಿ ಬರ್ತೀರಿ. ಓ ಎಮ್ ಆರ್ ಕರೆಕ್ಟಾಗಿ ತುಂಬ್ರಿ.
ಆ್ಯಂಡ್ ಅಲ್ಲಿ ಶೇಡಿಂಗ್ ಮಾಡೋದು ಎಲ್ಲ ಇರ್ತಾವಲ್ವ, ಅದನ್ನು ಕರೆಕ್ಟಾಗಿ ಮಾಡಿರಿ. ಏನು ಪ್ರೊಸೀಜರ್ ಇರುತ್ತೋ ಅದನ್ನು ಕರೆಕ್ಟಾಗಿ ಮಾಡಿರಿ. ಓಕೆ, ಅದು ಅಷ್ಟು ಮಾತ್ರ ನಿಮ್ಮ ಕೈಯೊಳಗಿರೋದು. ಇದ್ರ ಮೇಲೆ ನೀವು ಫೋಕಸ್ ಮಾಡಿದರೆ that is more than enough ಅಂತ ನನಗನ್ಸುತ್ತೆ guys. Go with a cool and calm mind. ನಂದು ಈ ಸರ್ತಿ ಪಾಸ್ ಆಗಲಿಲ್ಲ ಅಂದ್ರೆ ನನ್ನ ಜೀವ ಹಾಳಾಕೈತಿ, ನಂದು ಅದು ಹೋಕ್ಕೈತಿ, ಇದು ಆಕ್ಕೈತಿ, ಹಾಗೆಲ್ಲ ಹೆದರ್ಕೊಂಡು ಅಲ್ಲಿ ಹೋಗಕ್ಕೆ ಹೋಗ್ಬೇಡ್ರಿ. Go with a confidence. ನನಗೆ ನಾನು ಮಾಡಿರುವಂಥ ಪ್ರಿಪ್ರೇಷನ್ ಮೇಲೆ ಏನು ಕ್ವಶನ್ ಬರ್ತಾವೋ ಅದನ್ನು ತಪ್ಪು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ, ನಾನು ತಪ್ಪು ಮಾಡೋದಿಲ್ಲ ಆ್ಯಂಡ್ I am sure ನಾನು ಚೆನ್ನಾಗಿ ಮಾಡ್ತೀನಿ ಎಕ್ಸಾಮ್ ಅನ್ನುವಂಥ ಮನಸ್ಥಿತಿಯನ್ನು ಇಟ್ಕೊಂಡೇ ನೀವು ಅಲ್ಲಿಗೆ ಹೋಗ್ರಿ. ಆಮೇಲೆ ಹಾಲ್ ಟಿಕೆಟ್ ಬಂದ ಮೇಲೆ ಆ ಇನ್ಸ್ಟ್ರಕ್ಷನ್ ಏನು ಕೊಟ್ಟಿರ್ತಾರೆ ನೋಡ್ರಿ ಗೈಸ್, ಅದನ್ನು ಚಾಚು ತಪ್ಪದೆ ಪಾಲನೆ ಮಾಡಿರಿ. ಉಳಿದಿರುವಂಥ ದಿನದೊಳಗೆ ನನ್ನ ಪ್ರಕಾರ read only current affairs. Okay, current affairs plays important role and current affairs ನಿಮಗೆ ಆನ್ಸರ್ ಮಾಡೋಕ್ಕೆ ಬಂದರೆ ನಿಮ್ಮ ಆತ್ಮವಿಶ್ವಾಸನೇ ಬದಲಾಗುತ್ತೆ. Because history, polity, economy, geography ಎಲ್ಲರೂ ಮಗ್ಗು ಹೊಡೆದಿರ್ತಾರೆ, ಎಲ್ಲರಿಗೂ ಭಾಳ ಜನಕ್ಕೆ ಗೊತ್ತಿರ್ತಾವೆ. ಆದರೆ current affairs plays important role. ಎರಡು, ನಾಲ್ಕು, ಐದು, ಹತ್ತು ಮಾರ್ಕ್ಸ್ ಎಕ್ಸ್ಟ್ರಾ ಬಂದರೆ that is what going to change your result guys. ಇದ್ರ ಮೇಲೆ ಫೋಕಸ್ ಮಾಡಿರಿ, ಇದೇ ಥರ ಓದ್ರಿ. ಆ್ಯಂಡ್ ಮತ್ತೇನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಡೆಫಿನೆಟ್ಲಿ ತಿಳಿಸ್ರಿ. Thank you so much for watching the video. Bye, take care and all the very best for your exam. ಚೆನ್ನಾಗಿ ಮಾಡಿರಿ. ಬಾಯ್.